ವೇದಗಳು, ಉಪನಿಷತ್ಗಳು, ಸಾಂಖ್ಯ, ದರ್ಶನ, ಯೋಗ ಮೀಮಾಂಸ, ಪೂರ್ವಮೀಮಾಂಸ, ಉತ್ತರ ಮೀಮಾಂಸ, ಷಡ್ದರ್ಶನಗಳು, ಈ ಥರದ ಎಲ್ಲ ಅನೇಕ ಆಧ್ಯಾತ್ಮಿಕ ಓದುಗಳನ್ನು ಎಲ್ಲ ಬಿಚ್ಚಿ ಬಿಚ್ಚಿ ಹೇಳಿ ಸಹಿತ ನಿಮಗೆ ನಿಮ್ಮ ಮೂರ್ಖತನ ಹೋಗಲಿಲ್ಲ ಅಂಥವ್ರಿಗೆ ನಿಮಗೆ ಶಾರ್ಟ್ನೊಳಗೆ ತಿಳಿಸಿದ್ರೆ ಏನು ಉದ್ಧಾರ ಆಗ್ತೀರಿ ನೀವು? ನಿಮಗೆ 1 ನಿಮಿಷದ 50 ಸೆಕೆಂಡ್ದು ಶಾರ್ಟ್ ಬೇಕು ನಿಮಗೆ. ಭಾಳ ದೊಡ್ಡ ಶಾಣ್ಯರು ನೀವು, ಹೇಳಿದ ತಿಳ್ಕೊಂಡಂಗೆ. ನೀವು ಬರೇ ಬೆತ್ತಲೆ ಟಾಯ್ಕ್ ಅಂತ್ಕೊಂಡು ಕುಣಿತಕ್ಕಂಥ ಹೆಂಗಸರು ಸೀನ್ ಬೇಕು, ಲವ್ ಮಾಡೋ ಸೀನ್ ಬೇಕು, ಇದ್ರಾಗ ಹುಚ್ಚಾಗಿ ಮೀನ ಹುಡುಕ್ತವ್ರ ಟೈಪ್ ಬದುಕಿಷ್ಟೇ ಅಂತ ತಿಳ್ಕೊಂಡವ್ರಿಗೆ ಏನು ಹೇಳೋದು? ಅಷ್ಟೆಲ್ಲ ಹೇಳಿದರೂ ಗೊತ್ತಾಗಿಲ್ಲ ನಮಗೆ. ಸಾವಿರಾರು ವರ್ಷಗಳಿಂದ ಹೇಳ್ಕೊಂತ ಬಂದರು. ನಮ್ಮ ಮುಂದೆ ಅದ ಎಲ್ಲ. ಭಗವದ್ಗೀತಾ ಅದ, ಜ್ಞಾನ ಸಿಂಧು ಅದ, ಅನೇಕ ಸಂಹಿತೆಗಳದಾವ. ಎಷ್ಟು ಎಷ್ಟು ಕಳ್ಕೊಂಡು, ಎಷ್ಟು ತಿಳ್ಕೊಂಡೆ ನಾವು? ನಾವು ಹಂಗೆ ತಿಳ್ಕೊಂಡಿದ್ರೆ ಅದು ದುಃಖಿ ಯಾಕೆ ಆಗ್ತಿದ್ದೀವಿ? ಸುಮ್ಮನೆ ನಾಟಕ. ನಿಮಗೆ ಶಾರ್ಟ್ ಬೇಕು, ಒಂದು ನಿಮಿಷದಾಗೆಲ್ಲ ಗೊತ್ತಾಗಬೇಕು. ಅವನ್ನ ಲೈಕ್ ಮಾಡ್ತೀರಿ, ಭಾಳ ಚಂದದ ರೀ.